Karnataka ದಲ್ಲಿ ಅದರಲ್ಲೂ ಕೂಡ ಉತ್ತರ Karnataka ದ ಗಣಪತಿ ಹಬ್ಬ ಅಂತ ಹೇಳಿದ್ರೆ ಬಹಳಷ್ಟು ವಿಜೃಂಭಣೆಯಿಂದ ನಡೀತೆ. ಉತ್ತರ Karnataka ದಲ್ಲಿ ಬಹಳಷ್ಟು ಊರೂರುಗಳಲ್ಲಿ ಆಗಿರ್ಬೋದು ಗಣಪತಿಯ ಉತ್ಸವ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ದೊಡ್ಡ ಪ್ರಮಾಣದ ವೈಭವಗಳು ನಡೆಯುತ್ತೆ. ಅದರಲ್ಲೂ ಕೂಡ ಉತ್ತರ Karnataka ದ ಮುಧೋಳ ಅಂತ ಹೇಳಿದ್ರೆ ಗಣಪತಿ ಹಬ್ಬಕ್ಕೆ ಬಹಳಷ್ಟು ಫೇಮಸ್ ಆಗಿದೆ. ಅದರಲ್ಲೂ ಯಾಕಂತ ಹೇಳಿದ್ರೆ ಗಲ್ಲಿ ಗಲ್ಲಿಗಳಲ್ಲೂ ಇಲ್ಲಿ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಒಂದು ದಿನದಿಂದ ಹಿಡಿದು ಹಿಡಿದು 5 ದಿನ ಆಗಿರ್ಬೋದು, 7 ದಿನ ಆಗಿರ್ಬೋದು, 11 ದಿನ ಆಗಿರ್ಬೋದು, 21 ದಿನಗಳ ಕಾಲದ ತನಕವೂ ಕೂಡ ಅಂತ ಹೇಳಿದ್ರೆ ಗಣಪತಿಯ ಪ್ರತಿಷ್ಠಾಪನೆಯನ್ನ ಮಾಡಿ ಬಹಳಷ್ಟು ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಉತ್ಸವಗಳನ್ನ ಮಾಡ್ತಾರೆ. ಒಂದಕ್ಕಿಂತ ಒಂದು ಭಿನ್ನ ಆಗಿರುತ್ತೆ. ಅಂಥದ್ರಲ್ಲಿ ನಾವು ಇವತ್ತು ರಾಂಪುರ ಗಲ್ಲಿಯ ಏನು ಗಣಪತಿಯ ಇಲ್ಲೊಂದು ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಮುಧೋಳ್ ಚಾ ದಗಡು ಶೇಟ್ ಅಂತ ಹೇಳಿ ಈ ಗಣಪತಿಗೆ ಒಂದು ಹೆಸರನ್ನ ಕೊಟ್ಟಿದ್ದಾರೆ. ಇದರ ವಿಶೇಷತೆ ಏನಂತ ಹೇಳಿದ್ರೆ ಸುಮಾರು 58 ವರ್ಷಗಳಿಂದ ಈ ಗಣಪತಿಯನ್ನ ಇಲ್ಲಿ ಉತ್ಸವ ಮಾಡ್ತಾ ಇದ್ದಾರೆ. 58 ವರ್ಷಗಳಿಂದ ಏನಂತ ಹೇಳಿದ್ರೆ ನಿರಂತರವಾಗಿ ಇವರು ಸಾಂಪ್ರದಾಯಿಕ ಬದ್ಧವಾಗಿ ಗಣಪತಿನ ಆಚರಣೆ ಮಾಡ್ತಾ ಇದ್ದಾರೆ. ಇಂದಿನ ಗಣಪತಿಗಳು ಅಂತ ಹೇಳಿದ್ರೆ ಬಹಳಷ್ಟು ಕಡೆಗಳಲ್ಲಿ ನಾವು ನೋಡ್ತಾ ಇರ್ಬೋದು, DJ ಆಗಿರಬಹುದು, ಅದ್ದೂರಿ ಸೌಂಡ್ಗಳನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಆ ರೀತಿಯಾದಂಥ ಯಾವುದೇ ಧ್ವನಿವರ್ಧಕಗಳು ಕೂಡ ಕಂಡು ಬರೋದಿಲ್ಲ. ಸರಳವಾಗಿ 5 ದಿನಗಳ ಕಾಲ ಉತ್ಸವವನ್ನ ಮಾಡಿ ಎಲ್ರಿಗೂ ಕೂಡ ಅನ್ನಪ್ರಸಾದವನ್ನ ಮಾಡಿ 5 ದಿನಗಳ ಕಾಲ ಅನ್ನಪ್ರಸಾದವನ್ನ ಮಾಡಿ ಈ ಗಣಪತಿಯ ಉತ್ಸವವನ್ನು ಆಚರಿಸೋದು ಈ ರಾಂಪುರ ಗಲ್ಲಿಯ ಒಂದು ವಿಶೇಷತೆ ಆಗಿದೆ. ಇನ್ನು ರಾಂಪುರ ಗಲ್ಲಿಯಲ್ಲಿ ಈ ಒಂದು ಪ್ರತಿಷ್ಠಾಪನೆ ಮಾಡಿರುವಂತಹ ಗಣಪತಿಯ ಉತ್ಸವದ ರೂವಾರಿಗಳಾಗಿ ಬಹಳಷ್ಟು ಜನ ಹಿರಿಯರು, ಯುವಕರು ನಮ್ಮ ಜೊತೆಗಿದ್ದಾರೆ. ಯಾವ ರೀತಿಯಾದಂತಹ ವಿಶೇಷತೆಗಳನ್ನ ಇವರು ಮಾಡ್ತಾರೆ ಅಂತೇಳಿ ಇಲ್ಲಿ ಹಿರಿಯರ ಜೊತೆಗೆ ನಾವು ಮಾತನಾಡೋಣ. ಯಾವ್ಯಾವೆಲ್ಲ ಏನೇನೆಲ್ಲ ವಿಶೇಷತೆಗಳನ್ನ ಮಾಡ್ತಾ ಬಂದಿದ್ದೀರಿ ಇದುವರೆಗೂ, ಏನು ವಿಶೇಷ ಐತಿ ಮುಧೋಳದ ಈ ಗಣಪತಿ?
ಈ ಗಣಪತಿದ್ರಿ 58 ವರ್ಷ ಆತ್ರಿ. ಮೊದಲ ಇವು ನಮ್ಮ ಡ್ರೈವರ್ಗಳು ಇದ್ರಿ, ಅವರ ತಂದು ಕುಂಡಿಸಿದ್ರಿ. 10 ವರ್ಷ ನಾ ತಲೆ ಮೇಲೆ ಹೊಳಿ ಮೇಲೆ ಹೋದ ಗಣಪತಿ ಹೋಗ್ದೇನಿ ರೀ. ಅದನ್ನು ಈಗ ದ್ವಾರದಾಗೈತಿ.
ನಿಮ್ಮ ಹೆಸರು?
ನನ್ನ ಹೆಸರು ಅಣ್ಣಪ್ಪ ಕೃಷ್ಣಪ್ಪ ಲೋಜಿ ರೀ.
ಅಂದ್ರೆ ಬಹಳಷ್ಟು ಜನ ಹಿರಿಯರ ಶ್ರಮದಿಂದಾಗಿ ಗಣಪತಿ 58 ವರ್ಷದಿಂದ ನಡ್ಕೊಂತ ಬಂದೈತೆ.
ಎಲ್ಲ 58
ಈಗ 5 ದಿನದ ಇದ್ದಾಗ ಏನೇನು ಮಾಡ್ತೀರಿ ಕಾರ್ಯಕ್ರಮಗಳು?
5 ದಿನ ಇದ್ದಾಗ ರೀ ದಿವಸ ಊಟ ರೀ ಸಂಜೆನ್ಯಾಗ ರೀ, ಮತ್ತು ಪೂಜೆ ಪುಸ್ಕರ ನಡಿತೈತೆ ರೀ.
ಓಕೆ ಓಕೆ, ಹಾಂ ರೀ, ಹಾಂ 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 ಓಕೆ,
ಒಂದು ದಿವ್ಸ ಊರಿಗೆ ಊಟ ಹಾಕ್ತೀವಿ ರೀ ಒಂದು ದಿವ್ಸ. ಮತ್ತು ಬೇಂಡ ಬಾಜಿ ಅದು ಸಾದಾ ರೀ, ಡಾಲ್ಬಿ ಪಾಲ್ಬಿ ಹಚ್ಚಂಗಿಲ್ಲ ರೀ.
ಸಾದಾ.
ಈಗೇನೈತಿ ಯುವಕ್ರ ಕಾಯಿ ಕೊಟ್ಬಿಟ್ಟು ರೀ, ಹುಡುಗರ ಕಾಯಿಗೆಲ್ಲ ನಮ್ಮ ಓಣ್ಯಾನ ಹುಡುಗರು ರೀ ಚಲೋ ಮಾಡ್ತಾರೆ.
ಈ ದಿವ್ಸ ನಮ್ಮ ಹಿರಿಯರು ಇಲ್ಲಿ ಮಟ್ಟ ಮಾಡಿಕೊಟ್ಟಾರೆ. ಇಲ್ಲಿದ ಎಲ್ಲ ನಾವು ಯುವಕ ಹುಡುಗರು ನಡ್ಸ್ಕೊಂಡು ಹೊಂಟೀವಿ ರೀ. ಇನ್ನು ಮುಂದೆ ಅವರು ನಡ್ಸ್ಕೊಂಡು.
ಈಗ ಎಲ್ಲ ಕಡೆ ಡಿಜೆ ಗಿಜೆ ಮಾಡ್ತಾರಲ್ರಿ, ನೀವು ಯಾಕೆ ಮಾಡಾಕತ್ತಿಲ್ಲ ಅಂತ?
ಹಾಂ,
ಡಿಜೆ ಎಲ್ಲ ಮಾಡ್ತಾರೆ ಈಗ ಬಹಳ ಕಡೆ,
ನಮ್ಮ ಕಡೆ DJ ಹಿರಿಯರ ಅವ್ರಿಗೆ ಒಪ್ಪಿಗೆ ಇಲ್ಲ ರೀ.
ಒಪ್ಪಿಗೆ ಇಲ್ಲ.
ಹಾಂ, DJ ಮಟ್ಟ ಬೇಡ, ಬೇಂಡ್ ಬೇಡ, ಸಿಂಪಲ್ದಾಗ ಮುಗ್ಸೋದು ರೀ.
ಒಟ್ಟಿನಲ್ಲಿ ಏನಂತಾರೆ, ಹಿರಿಯರು ಹಾಕಿಕೊಟ್ಟಂಥ ದಾರಿಯಲ್ಲಿ ಈಗಿನ ಯುವಕರು ಕೂಡ ಈ ಒಂದು ಗಣಪತಿ ಉತ್ಸವ, ರಾಂಪುರ ಗಲ್ಲಿಯ ಏನು ಗಣಪತಿ ಉತ್ಸವ ನಡೆಸ್ಕೊಂಡು ಹೊರಟಿದ್ದಾರೆ. ಯಾವುದೇ ಆಧುನಿಕತೆಗೆ ಒಳಪಟ್ಟಂಥ, ಮಾಡರ್ನ್ಗೆ ಒಳಪಟ್ಟಂಥ ಡಿಜೆಗಳು ನಮ್ಮಲ್ಲಿಲ್ಲ. ಸಾಂಪ್ರದಾಯಿಕ ಬಂದಂಥ ಬ್ಯಾಂಡ್ ಬಾಜಿಗಳಾಗಿರ್ಬೋದು, ಬೇರೆ ಬೇರೆ ವಾದ್ಯ ಮೇಳಗಳನ್ನ ಬಳಸ್ಕೊಂಡು ಮಾತ್ರ ಇದು ಸಿಂಪಲ್, ಸರಳವಾಗಿ ಸಾಂಪ್ರದಾಯಿಕಬದ್ಧವಾಗಿ ಈ ಒಂದು ರಾಂಪುರ ಗಲ್ಲಿಯ ಗಣೇಶ ಉತ್ಸವವನ್ನು ಆಚರಿಸ್ತೀವಿ ಅಂತ ಹೇಳುವಂತಹ ಮಾತು ಅವರದಾಗಿತ್ತು. ಬಹಳಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಇಲ್ಲಿಗೆ ಬಂದು ಭೇಟಿ ನೀಡುವುದು, 5 ದಿನಗಳ ಕಾಲ ಅದ್ದೂರಿ ಉತ್ಸವವನ್ನು ಇಲ್ಲಿ ಮಾಡ್ತಾರೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run TV News, Mudhol. ಹೇಳ್ರಿ.
Ganpati Bappa Mangal Murti Dagdusheth Maharaj.
ರಾಂಪುರ್ ಗಲ್ಲಿ ಕಿ.
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.